ನಿಮ್ಮ fan.
Hello, hi, welcome back to my YouTube channel. ಇವತ್ತು ನಮ್ಮ ಕಚ್ಚೂರು ನಾಗೇಶ್ವರ ದೇವಸ್ಥಾನದಲ್ಲಿ ಸಾಮೂಹಿಕವಾಗಿ ನಮ್ಮ ಸಮಾಜದ ಎಲ್ಲ ಬಂಧುಗಳು ಸೇರಿ ವರಮಹಾಲಕ್ಷ್ಮಿ ಪೂಜೆಯನ್ನ ಮಾಡ್ತಾ ಇದ್ದೇವೆ. ಬನ್ನಿ ನೋಡುವ.
ಕಚ್ಚೂರು ನಾಗೇಶ್ವರ ದೇವರ ಸನ್ನಿಧಾನ ಸಮಾಜ ಬಾಂಧವರಲ್ಲಿ ಸೇರಿಕೊಂಡು, ಅನೇಕ ಭಕ್ತವೃಂದವರು ಸೇರಿಕೊಂಡು, ಅರ್ಚಕರನ್ನು ತಂದೆಗಳನ್ನು ಮುಂದಿಟ್ಟುಕೊಂಡು ವಿಶ್ವಾವಸುನಾಮ ಸಂವತ್ಸರದಲ್ಲಿ ಬರತಕ್ಕಂಥ ಹಬ್ಬ ಹರಿದಿನಗಳ ಆಚರಣೆ. ಶ್ರಾವಣ ಮಾಸ ಬಂದ ತಕ್ಷಣ ನಾಗರ ಪಂಚಮಿ ಮೊದಲಿನ ಹಬ್ಬ ಆರಂಭ ಆಗಿ ಮೊದಲುಗೊಂಡು ಅದರ ನಂತರ ಒಂದೊಂದೇ ಹಬ್ಬಗಳೆಲ್ಲ ಬರತಕ್ಕಂಥ ದೊಡ್ಡ ಒಂದು ಪರ್ವಕಾಲ ಅಂತದಲ್ಲಿ ನಮ್ಮೊಂದು ಭಾರತ ದೇಶದಲ್ಲಿ ಸನಾತನ ಸಂಸ್ಕೃತಿ, ಹಿಂದೂ ಸಂಸ್ಕೃತಿ ಹೇಗೆ ಉಳಿದಿದೆ ಕೇಳಿದರೆ, ದೇವರ ಪೂಜೆ ಪುನಸ್ಕಾರಗಳು, ಧರ್ಮಾಚರಣೆಗಳು, ಕಾಲದಲ್ಲಿ ಬೇಕಾದ ಸದ್ಧರ್ಮದ ಕರ್ತವ್ಯಗಳ ಮೂಲಕ ನಮ್ಮ ಧರ್ಮ ನಿರಂತರವಾಗಿ ನಾವು ರಕ್ಷಣೆ ಮಾಡಿಕೊಂಡು ಬಂದಾವಾಗ ಆ ಧರ್ಮ ನಮ್ಮನ್ನು ನಿರಂತರವಾಗಿ ರಕ್ಷಣೆ ಮಾಡಿಕೊಂಡು ಬರ್ತದೆ ಅಂತ ಅದಕ್ಕೆ ಹೇಳಿದರು. ಆ ಧರ್ಮ ರಕ್ಷತಿ ರಕ್ಷಿತಃ ಅಂತ ಅಲ್ವಾ? ಧರ್ಮನ ಯಾವತ್ತು ಅದಕ್ಕೆ ಮರ್ಯಾದೆ ಕೊಟ್ಟು ನಾವು ಅದರ ಮೇಲೆ ಗೌರವಯುಕ್ತವಾಗಿ ನಾವು ಆಚರಣೆ ಮಾಡ್ತೇವ, ಅದೇ ಧರ್ಮ ನಾವು ಮಾಡಿದ ಸತ್ಕರ್ಮದ ಮೂಲಕ ನಮ್ಮನ್ನು ಸದಾಕಾಲ ರಕ್ಷಣೆಯಲ್ಲಿ ಇರ್ತದೆ ಅಂತ. ಹಾಗಾಗಿ ಧರ್ಮ ಅಂತಂದ್ರೆ ಯಾರು? ಭಗವಂತ. ನಮ್ಗೆ ಏನು ಆ ಋಷಿಮುನಿಗಳೆಲ್ಲ ಒಂದು ವಿಶೇಷವಾಗಿರತಕ್ಕಂಥ ಒಂದು ಮನುಷ್ಯನ ಜೀವನದಲ್ಲಿ ಬೇಕಾದ ಅಭಿವೃದ್ಧಿ ಕಾಲಕಾಲದಲ್ಲಿ ದೇವರ ಆರಾಧನೆಯನ್ನು ಮಾಡಲಿಕ್ಕೆ ಹೇಳಿದ್ದಾರೆ. ಹಾಗಾಗಿ ನಮ್ಮೊಂದು ಸಂಸ್ಕೃತಿಯಲ್ಲಿ ಆ ದೇವರ ಆರಾಧನೆ ಮಾಡಲಿಕ್ಕಿದ್ದಂಥದ್ದು ವಾರ್ಷಿಕ ಪರ್ವದಲ್ಲಿ ಒಂದು ಹಬ್ಬ ಹರಿದಿನಗಳು ಅಲ್ವಾ? ಹುಣ್ಣಿಮೆಯ ಪ್ರಥಮ ಶುಕ್ರವಾರ ನಮಗೆ ಈ ವರಮಹಾಲಕ್ಷ್ಮಿ ವ್ರತ ಹಬ್ಬ ಮಾಡಬೇಕು ಅಂತ ಹೇಳಿ ಶಾಸ್ತ್ರ ನಿಯಮ ಉಂಟು. ಹಾಗೆ ಸ್ವಲ್ಪ ಸ್ವಲ್ಪ ಗೊಂದಲ ಉಂಟು, ಈ ಶುಕ್ರವಾರವೋ ಮತ್ತೊಂದು ಶುಕ್ರವಾರ. ಅದು ಇವತ್ತು ಚತುರ್ದಶಿಯುಕ್ತವಾಗಿರ್ತಕ್ಕಂಥ ಹುಣ್ಣಿಮೆ ಬಂದ ಕಾರಣ ಅದು ಇವತ್ತೇ ಆಗಬೇಕು ಅಂತ ಹೇಳಿ ಶಾಸ್ತ್ರ ನಿಯಮ ಉಂಟು. ಪೌರ್ಣಮಿಯುಕ್ತವಾಗಿದ್ದ ಶುಕ್ರವಾರ ಬಂದ್ರೆ ಅದೇ ಹುಣ್ಣಿಮೆಯಲ್ಲಿ ಆಚರಣೆ ಮಾಡಬೇಕು. ಆ ಶುಕ್ರವಾರದಲ್ಲಿ ಆ ಹುಣ್ಣಿಮೆ ಅನಂತರ ಬರೆದ ಶುಕ್ರವಾರ ಅಂತ ಆದ್ರೆ ಅದರಲ್ಲಿ ಆಚರಣೆ ಮಾಡಬೇಕು ನಿರ್ಣಯ ಉಂಟು. ಹಾಗಾಗಿ ಇವತ್ತಿನ ಶುಕ್ರವಾರ ವರಮಹಾಲಕ್ಷ್ಮೀ ದೇವರಿಗೆ ಆಚರಣೆ ಮಾಡತಕ್ಕಂಥ ಸಂದರ್ಭ ಅಂತದ್ರಲ್ಲಿ ಇವತ್ತು ಪೌರ್ಣಮಿ ಶುಕ್ರವಾರ ಒಳ್ಳೆ ದಿವಸದಲ್ಲಿ ವಾರ್ಷಿಕ ಕಾಲಮಾನದಲ್ಲಿ ಮಾಡಿಕೊಂಡು ಬಂದಿರತಕ್ಕಂಥ ಆ ವ್ರತಾಚರಣೆಯನ್ನು ಎಲ್ಲ ಮಹಿಳೆಯರು, ಭಗಿನಿಯರು, ಸಮಾಜ ಬಾಂಧವರು ಇರ್ಬೋದು, ಅನೇಕ ರೀತಿಯ ಭಕ್ತ ಸಮಾಜ ಸಮುದಾಯದವರು ಇರುವುದು, ಅವರೆಲ್ಲ ಸೇರಿಕೊಂಡು ಇವತ್ತು ಆಗತಕ್ಕಂಥ ಆ ಮಂಡಲದಲ್ಲಿ ಆ ಲಕ್ಷ್ಮೀ ಯಂತ್ರದ ಮಧ್ಯದಲ್ಲಿ ಆ ದೇವರಿಗೆ ವಿಶೇಷ ಕಲ್ಪೋಕ್ತ ಪೂಜೆ, ಕಲಶ ಇಟ್ಟು ಕಲಶದಲ್ಲಿ ವಿಶೇಷವಾಗಿ ಆರಾಧನೆ, ಜ್ಯೋತಿಯಲ್ಲಿ ಪಂಚಜ್ಯೋತಿಯಲ್ಲಿ ಆ ಜ್ಯೋತಿಪಾದದಲ್ಲಿ ಕಲಶೋಪಾದದಲ್ಲಿ ಜ್ಯೋತಿ ಮಧ್ಯದಲ್ಲಿ ಸ್ವೀಕಾರ ಮಾಡಿಕೊಂಡು ಆ ಮಾಡತಕ್ಕಂಥ ಭಕ್ತಿಯ ಆರಾಧನೆ ಮೂಲಕ ಎಲ್ಲ ಸಂಸಾರಕ್ಕೆ ಬೇಕಂತ ಆಯುಷ್ಯ, ಆರೋಗ್ಯ, ಭಾಗ್ಯ, ಸುಖ, ಶಾಂತಿ, ಸಂತತಿ, ಸಂಪತ್ತು, ನೆಮ್ಮದಿಯನ್ನು, ಉದ್ಯೋಗ ಜೀವನದಲ್ಲಿ ವ್ಯವಹಾರದಲ್ಲಿ ಬೇಕಾದ ಅಭಿವೃದ್ಧಿಯನ್ನು, ಸ್ಥಾನಮಾನಾದಿಗಳನ್ನು, ಧನ, ಸುಖ, ಯಶಸ್ಸನ್ನು, ಕೀರ್ತಿಯನ್ನು ಕೊಟ್ಟು ನಡೆಸಿಕೊಡುವಂತೆ ಆ ಕ್ಷೇತ್ರಸ್ವಾಮಿ ಆಗಿರತಕ್ಕ ನಾಗೇಶ್ವರ ಸ್ವಾಮಿ, ಆ ಮಹಾತಾಯಿ ಮಹಾಲಕ್ಷ್ಮಿ ಆ ಅನುಗ್ರಹ ಮಾಡಿ ನಡೆಸಿಕೊಳ್ಳಿ ಅಂತ ಹೇಳಿ ದೇವರ ಹತ್ರ ನಾವು ಎಲ್ಲರೂ ಸೇರಿಕೊಂಡು ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಕರ್ಮವನ್ನು ಪ್ರಾರಂಭ ಮಾಡುವ. ಇಷ್ಟದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಗ್ರಾಮದೇವತಾಭ್ಯೋ ನಮಃ, ಗ್ರಾಮಾಧಿದೇವತಾಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ ನಮಃ, ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ಮಹಾಜನೇಭ್ಯೋ.
ಕರಿಷ್ಯಮಾಣ ಸಕರ್ಮಣಃ ಸುಮುಹೂರ್ತಮಸ್ತು. ನಿತ್ತಲ್ಲಿ ಪ್ರದಕ್ಷಿಣೆ ನಮಸ್ಕಾರ.
ನಮ್ಮ ನಾಗೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಕೂಡ ಎಲ್ಲ ಮಹಿಳೆಯರು ಒಟ್ಟಾಗಿ ಸೇರಿ ವರಮಹಾಲಕ್ಷ್ಮಿ ಪೂಜೆಯನ್ನು ಬಹಳ ಒಳ್ಳೆಯ ರೀತಿಯಲ್ಲಿ ಮಾಡ್ತೇವೆ. ನೋಡಿ, ವರಮಹಾಲಕ್ಷ್ಮಿ ಪೂಜೆಗೆ 3 ತಿಂಗಳ ವಿಶ್ರುತ್ ಕೂಡ ಬಂದಿದ್ದಾನೆ. ನನ್ನ ಅಕ್ಕನ ಮಗಳ ಮಗು ಇದು. ನನ್ನ ಚಿಕ್ಕಮ್ಮನೊಟ್ಟಿಗೆ ಪ್ರದಕ್ಷಿಣೆ ಸಹ ಹಾಕ್ತಾ ಇದ್ದಾನೆ ಅವನು.
ಕಾರ್ಕಳದಿಂದ ಬಂದಿದ್ದಾರೆ. ನೀವು ಸಹ ಕಾರ್ಕಳ.
ನಿಮ್ಮ ಫ್ಯಾನ್.
Thanks thanks. ತುಂಬಾ ಜನ ಫ್ಯಾನ್ಸ್ ಇದ್ದಾರೆ ನಂದು ಇಲ್ಲಿ. ಇವ್ರು ಸಹ ಒಳ್ಳೆ ಕವನ ಕವಿತೆ ಎಲ್ಲ ಬರೆದು ತುಂಬಾ ಪ್ರಶಸ್ತಿ ಪುರಸ್ಕಾರ ಎಲ್ಲ ತಗೊಂಡಿದ್ದಾರೆ.
Thank you.
ನಮ್ಗೆ ಒಂದು ಹೆಮ್ಮೆ, ನಮ್ಮ ಸಮಾಜದಲ್ಲಿ ಇವ್ರು ಸಹ ಇದ್ದಾರೆ ಹೇಳಿ.
ಆಲ್ the best ನಿಮ್ಗೆ.
ಇವರು ಸುನೀತಕ್ಕ, ಬ್ಯಾಂಕ್ ರಿಟೈರ್ಡ್, ಹಾಗೆ ಒಳ್ಳೆ ಸಿಂಗರ್ ಕೂಡ.
ಎಲ್ಲ ಏನೂ ಇಲ್ಲ, ಎಲ್ಲರೂ ಒಟ್ಟು ಸೇರಿ ಚಂದದಲ್ಲಿ ಮಾಡ್ತೇವೆ. ಮತ್ತೆ ಪ್ರತಿ ವರ್ಷದ ಹಾಗೆ ಈ ವರ್ಷ ಕೂಡ ಚಂದದಲ್ಲಿ ಆಗ್ಲಿ ಹೇಳಿ ದೇವರ ಹತ್ರ ಪ್ರಾರ್ಥಿಸ್ತೇವೆ. ಧನ್ಯವಾದ.
ದೇವರ ಆಶೀರ್ವಾದ ಹಾಗೂ ಬಂಧುಗಳ ಸಹಕಾರದಿಂದ ಇವತ್ತು ನನ್ನ ತಮ್ಮ ಮತ್ತೆ ತಮ್ಮನ ಹೆಂಡತಿ ಪೂಜೆಗೆ ಕೂತಿದ್ದಾರೆ. ನಾನು ಏನೇ ಅಚೀವ್ಮೆಂಟ್ ಮಾಡಿದ್ರು ನನ್ನ ಸಮಾಜದ ಬಂಧುಗಳು ಮತ್ತು ಫ್ರೆಂಡ್ಸ್ ನನಗೆ ತುಂಬ ಸಹಕಾರ ಮಾಡ್ತಾರೆ. ನೋಡಿ, ಯುಕ್ತ ಮತ್ತು ನಾಗವೇಣಿ ಸಹ ನನ್ನೊಟ್ಟಿಗೆ ಇಲ್ಲಿದ್ದಾರೆ.
ಶ್ರೀಂ ಕ್ಷೀರಾಬ್ಧಿತನಯಾಯೈ ನಮಃ. ಶ್ರೀಂ ರಮಾಯೈ ನಮಃ. ಶ್ರೀಂ ಇಂದಿರಾಯೈ ನಮಃ. ಶ್ರೀಂ ಲೋಕರಕ್ಷಿಣ್ಯೈ ನಮಃ. ಶ್ರೀಂ ಭಕ್ತಾನುಗ್ರಹಕಾರಿಣ್ಯೈ ನಮಃ. ಶ್ರೀಂ ಲಕ್ಷ್ಮೀ ನಮಃ. ದೇವ್ಯೈ ನಮಃ. ಶ್ರೀಂ ಮಹೇಶ್ವರ್ಯೈ ನಮಃ. ಶ್ರೀಂ.
ನಿತ್ಯಾನಂದಿನ್ಯೈ ನಮಃ.
ಶ್ರೀ ನಿತ್ಯಾನಂದಿನೇ ನಮಃ.
ಹ್ರೀಂ ವೇದಮಾತ್ರೇ ನಮಃ.
ಶ್ರೀ ವೇದಮಾತ್ರೇ ನಮಃ.
ಹ್ರೀಂ ಸರ್ವದಾಯೈ ನಮಃ.
ಶ್ರೀ ಸರ್ವದಾಯೈ ನಮಃ.
ಹ್ರೀಂ ಸಿದ್ಧಲಕ್ಷ್ಮೀ ನಮಃ.
ಶ್ರೀ ಸಿದ್ಧಲಕ್ಷ್ಮೀ ನಮಃ.
ಹ್ರೀಂ ಸುಸ್ವರೂಪಿಣ್ಯೈ ನಮಃ.
ಸ್ವರೂಪಿಣ್ಯೇ ನಮಃ.
ಹ್ರೀಂ ವಿಶಾಲಾಕ್ಷಿ ನಮಃ. ಹ್ರೀಂ ವಿಶಾಲಕಾಯೈ ನಮಃ. ಹ್ರೀಂ ಸುರೇಶ್ವರ್ಯೈ ನಮಃ. ಹ್ರೀಂ ಛಾಯಾದೇವ್ಯೈ ನಮಃ. ಹ್ರೀಂ ಕಮಲೋದ್ಭವಾಯೈ ನಮಃ. ಹ್ರೀಂ ಕಲ್ಯಾಣ್ಯೈ ನಮಃ. ಹ್ರೀಂ ಮೋಹಿನ್ಯೈ ನಮಃ. ಹ್ರೀಂ ವೇದಮಾತ್ರೇ ನಮಃ. ಹ್ರೀಂ ಭಾಗೀರಥ್ಯೈ ನಮಃ. ಹ್ರೀಂ ಅರ್ಥಮಾತ್ರೇ ನಮಃ. ಹ್ರೀಂ ಸಾವಿತ್ರ್ಯೈ ನಮಃ. ಹ್ರೀಂ ಗಾಯತ್ರ್ಯೈ ನಮಃ. ಹ್ರೀಂ ನಾರಸಿಂಹೇ ನಮಃ. ಹ್ರೀಂ ದೇವಮಾಪಿಣ್ಯೈ ನಮಃ. ಹ್ರೀಂ ಅಶ್ವಾರೂಢಾಯೈ ನಮಃ. ಹ್ರೀಂ ಮಂಗಳಕಾರಿಣ್ಯೈ ನಮಃ. ಹ್ರೀಂ ಜಗದ್ದಾತ್ರೇ ನಮಃ. ಹ್ರೀಂ ಸಾಧಿಕಾಯೈ ನಮಃ. ಹ್ರೀಂ ನಿರಾಶ್ರಯಾಯೈ ನಮಃ. ಹ್ರೀಂ ಚಂಚಲಾಯೈ ನಮಃ. ಹ್ರೀಂ ನಳಿನಾಕ್ಷಿ ನಮಃ. ಹ್ರೀಂ ತ್ರಿಲೋಕಪೂಜಿತಾಯೈ ನಮಃ. ಹ್ರೀಂ ಪುಣ್ಯಮೂರ್ತಯೇ ನಮಃ. ಹ್ರೀಂ ತ್ರಿಲೋಕವಂದಿತಾಯೈ ನಮಃ.
ಸಂದರ್ಭದಲ್ಲಿ ಕಲಿಯುಗದಲ್ಲಿ ಆ ಮಹಿಳೆಯರಿಗೆ ಆಗಲಿ, ಸುವಾಸಿನಿಯರಿಗಾಗಲಿ ಅಥವಾ ಹೆಣ್ಣು ಮಕ್ಕಳಿಗಾಗಲಿ ಸೌಭಾಗ್ಯವನ್ನು ಕೊಡತಕ್ಕಂಥ ಆ ವ್ರತೋಪವಾಸ ಏನಾದಿದ್ರೆ ಅದನ್ನು ಹೇಳಿ ಅಂತ ಹೇಳಿ ಪಾರ್ವತಿ ದೇವಿ ಆ ಈಶ್ವರನಲ್ಲಿ ಕೇಳಿಕೊಂಡಾಗ ಈಶ್ವರ ದೇವರ ಉಪದೇಶದಂತೆ ಬಂದಂತಹ ಭವಿಷ್ಯೋತ್ತರ ಪುರಾಣದಲ್ಲಿ ಈ ವರಮಹಾಲಕ್ಷ್ಮಿ ವ್ರತ ವರ್ಷದಲ್ಲಿ ಆಚರಣೆ ಮಾಡಿದವಾಗ ಶ್ರಾವಣ ಮಾಸದ ಪೌರ್ಣಮಿ ಸಂದರ್ಭದಲ್ಲಿ ಶುಕ್ರವಾರ ಯಾವತ್ತು ಬರ್ತದೋ ಅಥವಾ ಪೌರ್ಣಮಿ ನಂತರದ ಶುಕ್ರವಾರ ಯಾವತ್ತು ಬರ್ತದೋ ಅಂತಹ ಸಂದರ್ಭದಲ್ಲಿ ಆ ಕಲಶ ಮಧ್ಯದಲ್ಲಿ ಲಕ್ಷ್ಮಿಯನ್ನು ಪೂಜೆ ಮಾಡಿಕೊಂಡು ಆ ಮಂಡಲೋಪಾದಿಯಲ್ಲಿ ಪಂಚವರ್ಣಗಳಲ್ಲಿ ಆ ಲಕ್ಷ್ಮಿ ಯಂತ್ರವನ್ನು ಬರೆದುಕೊಂಡು ಪಂಚ ಜ್ಯೋತಿಗಳಲ್ಲಿ ಆ ಮಹಾಲಕ್ಷ್ಮಿಯನ್ನು ವಿಶೇಷವಾಗಿ ಕಲಶ ಮಧ್ಯೆ ಯಮುನಾ ಪೂಜೆ, ಹಾಗೆ ದಾರಗಳಲ್ಲಿ 12 ಗ್ರಂಥಿಗಳಿದೆ, 12 ಗ್ರಂಥಿ ಪೂಜೆ, ಹಾಗೆ ಮಂಡಲದಲ್ಲಿ ಕಲ್ಪೋಕ್ತ ಪೂಜೆ, ಜ್ಯೋತಿ ಮಧ್ಯದಲ್ಲಿ ವಿಶೇಷವಾದಂತಹ ಅರ್ಚನೆ, ಪಾರಾಯಣ, ಆರಾಧನೆಗಳನ್ನು ನಡೆಸಿಕೊಂಡು ಬಂದಾವಾಗ ಅದು ವರಮಹಾಲಕ್ಷ್ಮಿ ಪೂಜೆ ಅಂತ ಹೇಳಲ್ಪಡ್ತದೆ ಅಂತ ಹೇಳಿ ಈಶ್ವರ ದೇವರು ಆ ಪಾರ್ವತಿ ದೇವಿಗೆ ಉಪದೇಶ ಮಾಡ್ತಾರೆ. ಅಂತ ಒಂದು ದೊಡ್ಡ ಪೂಜೆಯನ್ನು ನಾವು ಇವತ್ತಿನ ದಿವಸ ಮಂಗಲಂ ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನಃ ಮಂಗಲಂ ದೇವಕಿ ಪುತ್ರ ಮಂಗಲಂ ನಾರಾಯಣಿ ನಮೋಸ್ತೆ ಮಹಾಲಕ್ಷ್ಮೀ ನಮಃ. ದೋರಬಂಧನಂ ಸಮರ್ಪಯಾಮಿ. ಹೊಸ ದಾರುಣಾಹಿ ಮಾಂ ಪರಮೇಶ್ವರಿ ದೇವಿ ಸರ್ವ ಜಗದ್ರೂಪೇ ದೇವತಾನಾಂ ಅಭೀಷ್ಟದೆ ಪುಷ್ಪಾಂಜಲಿಂ ಪ್ರದಾಸ್ಯಾಮಿ ಸರ್ವಸಿದ್ಧಿ ಪ್ರದಾಯಿನಿ. ಹಳೆ ದಾರವನ್ನು ಅದನ್ನು ವಿಸರ್ಜನೆ ಮಾಡಿ ತೆಗೆದು ಇಲ್ಲಿ ಮುಂದುಗಡೆಯಲ್ಲಿ ಹಾಲಿಟ್ಟಿದ್ದಾರೆ, ಆ ಹಾಲಿಗೆ ತಂದು ಹಾಕಬೇಕು.
ವಾಯುನಂತೆ ಪ್ರವಕ್ಷ್ಯಾಮಿ ಮಹಾಕಾಳಿ ವೀರಕಂ ಯಸ್ಮಾತ್ ವಿಪ್ರೇತ್ಯಮೆ ವಾಯುನಂತೆ ಪ್ರವಕ್ಷ್ಯಾಮಿ ಲಕ್ಷ್ಮೀ ಪ್ರೀತಿಕಾರಕಂ ಯಸ್ಮಾತ್ ವಿಪ್ರೇತ್ಯಮೆ ವಾಯುನಂತೆ ಪ್ರವಕ್ಷ್ಯಾಮಿ ಸರಸ್ವತಿ ಪ್ರೀತಿಕಾರಕಂ ಯಸ್ಮಾತ್.
ದೇವರ ಅನುಗ್ರಹದಿಂದ ಪೂಜೆ ಎಲ್ಲ ತುಂಬಾ ಒಳ್ಳೆ ರೀತಿಯಲ್ಲಿ ಆಯ್ತು. ತುಂಬಾ ಜನ ನನ್ನ ಸಾರಿ ಬಗ್ಗೆ ಕೇಳಿದ್ರು. ಈ ಸಾರಿಯನ್ನ ಸುಷ್ಮಾ ಬಂಟ್ವಾಳ್ ಅವರ ಮಗಳಿಗೆ ನಾನು ಶಾರದಾ ಜಲ್ಲಿ ಹಾಕಿ ಮೇಕವರ್ ಮಾಡಿದ್ದಕ್ಕೆ ಅವರು ಖುಷಿಯಲ್ಲಿ ನನಗೆ ಪ್ರಸಾದದ ರೂಪದಲ್ಲಿ ಕೊಟ್ಟ ಸಾರಿ ಇದು. ಅದಕ್ಕೆ ನಾನು ವರಮಹಾಲಕ್ಷ್ಮಿ ಪೂಜೆ ದಿವಸವೇ ಇದನ್ನು ಉಡ್ಬೇಕಂತೇಳಿ ಈ ದಿವಸ ನಾನು ವೇರ್ ಮಾಡಿದ್ದೇನೆ. ದೇವರ ಪೂಜೆ ಮಾಡಿ ತುಂಬಾ ಖುಷಿ ಆಯ್ತು. ದೇವರು ಎಲ್ಲರಿಗೆ ಸಹ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕರುಣಿಸಲಿ ಅಂತ ಪ್ರಾರ್ಥಿಸುತ್ತಾ, ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.